ಕೆಲವು ಹೇಳಿಕೆಯಲ್ಲಿ ಭಾಳ ಸ್ಪಷ್ಟವಾಗಿ ಮನಿ ಲಾಂಡ್ರಿಂಗ್ ಆಗಿರುವಂಥ ವಿಚಾರದಲ್ಲೂ ಕೂಡ ನೀವು ಹೇಳಿದಿರಿ. ಅವನ ಯಾರನ್ನೋ ಒಬ್ಬನ್ನ ನೀವು ಮಂಜುನ ಏನು ಜೈರಾಮ್ ಜಯರಾಮ್ ಅನ್ನೋನ್ನ ಹಾಂ ಬಿಲ್ಡರ್ನ ಜಯರಾಮ್ ಅನ್ನೋನ್ನ ಮನೆನ ಮನೆನ ನೀವು ರೈಡ್ ಮಾಡಿ ಅವ್ರ ಹತ್ರ ನೀವು ಹುಡುಕಿದಾಗ ಕೆಲವು ಮಾಹಿತಿ ಸಿಕ್ಕಿರುವಂಥದ್ದು ಒಂದು ಪ್ಯಾರಾಗ್ರಾಫ್ ಸುಮ್ಮನೆ ನಾನು ಆಗಿರ್ಬೋದು, ಆಗಿದ್ರೆ ಡೆಫಿನೆಟಾಗಿ ಆ್ಯಕ್ಷನ್ ತಗೊಳ್ಳಿ ನಾವೇ ಸಪೋರ್ಟ್ ಮಾಡ್ತೀವಿ.
Jairam.
ನಾವೇ ಅದಕ್ಕೋಸ್ಕರನೇ ಸಮಿತಿ ರಚನೆ ಮಾಡಿದ್ದು, ತ್ರೀ ಮ್ಯಾನ್ ಕಮಿಟಿ ರಚನೆ ಮಾಡಿದ್ದು, ಜುಡಿಷಿಯಲ್ ಎನ್ಕ್ವೈರಿ ರಚನೆ ಮಾಡಿದ್ದು ಉದ್ದೇಶನೇ ಅಷ್ಟೇ. ನೋಡಿ, ದುಡ್ಡು ಅವರ ಮನೆಯಲ್ಲಿ ಒಂದು ಚಿಟ್ಸ್, the chit ಚೀಟಿ ಚೀಟಿ chits pertaining to payment of cash for purchase as per dates mention in the chits. Code word use ಮಾಡೋರೆ ಆ ಚೀಟಿನಲ್ಲಿ. ಏನಂತ? ತೆಂಗಿನಕಾಯಿ, ಸಕ್ಕರೆ, ತೆಂಗಿನ ಎಣ್ಣೆ, ಅಡಿಕೆ, ಅಡಿಕೆ ಎಣ್ಣೆ ಅಂತ ನಿಮಿಷನ್ ಮೆನ್ಷನ್ ಮಾಡೋರಂತೆ. ಅಂದರೆ ಒಂದೊಂದಕ್ಕೆ ಒಂದೊಂದು amount amount K G K G means lakh ಅಂತೆ.
Amount.
ಫಾರ್ ಎಕ್ಸಾಂಪಲ್ ನಲ್ವತ್ತು ಕೆ ಜಿ ನಲ್ವತ್ತು ಲಕ್ಷ, ಅರೆಕನಟ್ ಆಯಿಲ್ ಅಂದರೆ ಮೂವತ್ತೈದು ಲಕ್ಷ, ಅರೆಕನಟ್ ಅಂದರೆ ನಲ್ವತ್ತು ಲಕ್ಷ, ಕೋಕೋನಟ್ ಆಯಿಲ್ ಅಂದರೆ ಐವತ್ತು ಲಕ್ಷ. ಈ ಥರ ಏನೋ ಕೋಡ್ ವರ್ಡ್ ಬರ್ಕೊಂಡಿದ್ದ ಸಿಕ್ಕೇವೆ ಅಂತ ಹೇಳಿದ್ದೀರ ನೀವು. ಮಾಡಿ, ತನಿಖೆ ಮಾಡಿ, ಯಾರ್ಯಾರಿದ್ದಾರೆ ಎಲ್ಲರೂ ಮಾಡಿ. ಅದು ಯಾರೋ ಆರ್ ಟಿ ಐ ಗಂಗರಾಜ ಗೊತ್ತಿಲ್ಲ ನನಗೆ, ಇಲ್ಲಿ ಆರ್ ಟಿ ಐ ಗಂಗರಾಜ್ ಹೆಸರು ಇದೆ, ಇಲ್ಲಿ ಆರ್ ಟಿ ಐ ಗಂಗರಾಜ್ ಹೆಸರು ಇದೆ. ಗಂಗರಾಜ್ಗೆ ಪೇಮೆಂಟ್ ಆಗಿದೆ ಅನ್ನುವಂಥದ್ದು ಯಾರು ಗೊತ್ತಿಲ್ಲ ನನಗೆ. ಆ ಗಂಗರಾಜು ಅಂತ ನನಗೆ ಗೊತ್ತಿಲ್ಲ, but Gangaraj name is there, ಅದು ಗೊತ್ತಿಲ್ಲ ಯಾರು ಅಂತ. Person payment is made to person name Gangaraju ಅಂತ ಇದೆ ಭಾಳ ಸ್ಪಷ್ಟವಾಗಿ. ಕೆಲವು ಅಧಿಕಾರಿಗಳ ಹೆಸರುಗಳು ಎಲ್ಲ ಭಾಳ ಸ್ಪಷ್ಟವಾಗಿ ನೀವು ಹೇಳಿದಿರಿ. ಮಾಡಿ, ಡೆಫಿನೆಟಾಗಿ ಮಾಡಿ. ನಾನು ಚಾಲೆಂಜ್ ಮಾಡ್ತೀನಿ. ಸಾವಿರದ ಒಂಬತ್ತು ತೊಂಬತ್ತೈದು ಸೈಟು ನೋಡಿ, ಇಲ್ಲಿ ಪಟ್ಟಿ ಕೊಟ್ಟಿದ್ದೀರಿ, ಡೇಟ್ ಕೊಟ್ಟಿದ್ದೀರಿ. ಯಾವ ಡೇಟಲ್ಲಿ ಆಗಿರೋದು? ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಐದನೇ ತಿಂಗಳು ಏಪ್ ಮೇ ಅದೇ ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಗಿರುವಂಥದ್ದು. Maximum seventy percent of the sites allotment has taken place during this period. March ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೇ ಎರಡು ಸಾವಿರದ ಇಪ್ಪತ್ತು. ಯಾರ ಸರ್ಕಾರ ಇತ್ತು ಅವಾಗ? ಯಾರ ಸರ್ಕಾರ ಇತ್ತು? BJP ಸರ್ಕಾರ ಇತ್ತು.
Bommai.
Basavaraj ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಇದ್ದರು, ಅವ್ರದ್ದೇ ಕಮಿಷನರ್ ಇದ್ದರು, ನಟೇಶ್ ಅವರು, Dinesh Kumar is own their own commissioner.
Byrathi.
Seventy percent of the sites are registered under their rule, B J P rule, not under our rule. ನಮ್ಮ ರೂಲಲ್ಲಿ ನಾವಿದ್ದಾಗಲೂ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಒಂದಷ್ಟು ಆಗಿದ್ದಾವೆ, ಒಂದು ಮೂವತ್ತು ಪರ್ಸೆಂಟ್ ಆಗಿದ್ದಾವೆ. Same commissioner was there, same commissioner was there. ಬಹುತೇಕ ನಾನು ಹೆಸರು ಓದಿದ್ದೀನಿ, ಬಹುತೇಕ they're all belonging to B J P J D S benamis ಬಹುತೇಕ. ಇನ್ವೆಸ್ಟಿಗೇಷನ್ ಆಗಲಿ.